ನಮಸ್ಕಾರ ಅಣ್ಣ.
ಹಾಂ, ನಮಸ್ಕಾರ ರೀ.
ಆರಾಮದೆ ಅಣ್ಣ?
ಹಾಂ, ಆರಾಮದೇವ್ ರೀ.
ಹಾಂ ಹಾಂ ಹೆಂಗೈತೆ ಅಣ್ಣ ಕುರಿಕಾಯಿ ಬದುಕು ಹೆಂಗೈತೆ?
ಕುರಿಕಾಯಿ ಬದಕ್ರಿ ಮತ್ತು ಮೇಯಿಸ್ತೀರಿ ಹಂಗೆ ಮತ್ತೆ.
ಬೇಸೈತೆ?
ಹಾಂ, ಬಿಸೈತೆ ರೀ, ಚೆನ್ನಾಗೈತೆ ರೀ.
ಹ್ಞೂ ಹ್ಞೂ
ಚೆನ್ನಾಗೈತೆ ರೀ. ಮತ್ತು ಏನು ಮಾಡಕ್ರಿ ಮತ್ತೆ ಮತ್ತೆ
ಮತ್ತು ಕುರಿ ಕಾಯಕ ಏನೇನು ಬೇಕಪ್ಪ ಕುರಿ ಕಾಯ್ಬೇಕಂದ್ರೆ?
ಅವಕ್ಕೆ ರೀ ನೋಡ್ರಿ, ಎಲ್ಲ ಇದಾದವೆ ರೀ ಅವಕ್ಕೆ. ಈಗ ಮೇವು ಅದು ಮೇಯಕ್ಕೆ ಮೇವು ಅಂತ ಏನಿಲ್ಲ ರೀ ಈಗ.
ಹಾಂ.
ಮತ್ತು ಆಗ ಸುಮ್ಮನೆ ಏನು ಇರೋನಿಲ್ಲಕ್ಕಾಗ ಹೊಂಟೀವಿ ರೀ ಈಗ.
ಹ್ಞೂ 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 ಹ್ಞೂ
ಹಂಗೆ ಅಡ್ಡಾಡ್ಕೊಂತ ತೆಳ್ಳಗೆ. ನಾಳೆ ಮಳೆ ಗಿಳಿ ಆದ್ರೆ ಎಲ್ಲ ಆದ್ರೆ ಅವಾಗ ಒಂದು ಸ್ವಲ್ಪ ಆಸರ ಗಿಸ್ರ ಬೇಸಿ ಬೀಳ್ತಾರೆ ರೀ.
ಹೌದೌದು.
ಈಗಂತೂ ತಪ್ಲ ಗಿಪ್ಲ ಎಲ್ಲಾರ ಹಾಕಿ ತಿಂತಾವ್ರಿ ಈಗ.
ಹ್ಞೂ.
ಮಾಡಿ ಮತ್ತು ತಪ್ಲ ತಿಂದು ಒಟ್ಟು ಗಿಟ್ಟು ಏನಾರು ತಗೊಂಬಂದು ಖರ್ಚು ಮಾಡಿ ಮಾಡ್ತೀವಿ ರೀ ಈಗ.
ಹೌದಾ?
ಹ್ಞೂ ರೀ.
ಈಗ ಸರಿ, ಕುರಿ ಕಾಯಕ ಎಷ್ಟೆಷ್ಟು ದೂರ ಹೋಕ್ಕಿರಪ್ಪ?
ನಾವು ನೋಡ್ರಿ ಇಂತಲ್ಲಂತ ನಿಲ್ಕಲ್ರಿ. ಒಂದು ಒಂದು ಹತ್ತಕ್ಕೆ ಇರ್ತೀವಂದ್ರೆ ಒಂದು ಸುತ್ತ ನಾಲ್ಕು ಕಡೆ ಅಡ್ಡಾಡ್ತೀವಿ ರೀ ನಾವು.
ಹ್ಞೂ.
ಅಂದ್ರೆ ಯಾಕಂದ್ರೆ ಇದು ಒಂದು ಹತ್ತಕ್ಕೆ ಇರೋರು ಅಲ್ರಿ ನಾವು. ನಮ್ಮ ಕುರಿ ಇವ ಅಂದ್ರೆ ಒಂದು 80 ಅಕ್ಕ ನೋಡ್ರಿ ಇವು.
ಎಷ್ಟು ಕುರಿ ಅದಾವಣ್ಣ?
80 ರೀ.
ಹ್ಞೂ ಹ್ಞೂ ನೀವು ಒಬ್ಬತನ ಕಾಯ್ತೇನಪ್ಪ ಅಣ್ಣ?
ಹ್ಞೂ. ಹಾಂ, ನಾವು ನಮ್ಮ ತಮ್ಮನ ಕಾಯ್ತೀವಿ ರೀ.
ನಿಮ್ಮ ತಮ್ಮ ನೀನು ಕಾಯ್ತೇನ?
ಹ್ಞೂ ರೀ.
ನಿಮ್ಮ ತಮ್ಮ ಎಲ್ಲ ಅಣ್ಣ?
ನಮ್ಮ ತಮ್ಮ ಇಲ್ಲಿ ಅದಾನ ರೀ, ಬಂದು ನೋಡ್ರಿ, ನಮ್ಮ ತಮ್ಮ ರೀ ಆತ.
ಹಾಂ ಹಾಂ ನಮಸ್ಕಾರ ಅಣ್ಣ. ಹಾಂ, ಅಲ್ಲಪ್ಪ, ಈಗ ನಿಮ್ಮ ತಮ್ಮ ನೀನು ಎಷ್ಟು ವರ್ಷದಿಂದ ಆತಪ್ಪ ಕುರಿ ಕಾಯಕತ್ತಿ?
ಈ ನಾವು ನೋಡ್ರಿ ಟೋಟಲ್ ಅಂದ್ರೆ ಒಂದು ಎಂತ ಒಂದು 10-15 ವರ್ಷ ಆತು ನೋಡ್ರಿ ಈಗ ಕಾಯಕ.
ಶಾಲೆಗೆ ಹೋಗಿಲ್ಲನ?
ಒಟ್ಟು ನಾವು ಸಾಲಿನ ಓದಿಲ್ಲ ರೀ ನಮ್ಗೆ ಯಾವಾಗಲೂ ಇದಾಗ್ರಿ ಇದ್ರಾಗ ರೀ ನಾವು.
ಬರೇ ಇದ್ರಾಗ? ಹೌದಲ್ಲ?
ಹ್ಞೂ ರೀ.
ಹಾಂ ಹಾಂ ಬರೇ ಕುರಿ ಕಾಯ್ಕಂತಾನೆ ಬಂದ್ಬಿಟ್ರೇನ?
ಯಾವ ಇದ್ರಾಗ ಕುರಿ ಕಾಯ್ಕೊಂತ ಬಂದೀವಿ ನೋಡ್ರಿ ನಾವು.
ಹಾಂ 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 ಅಲ್ಪ ಈಗ ಇದು ಕುರಿ ಕಾಯ್ಬೇಕಾದ್ರ ಏನೇನು ಸಾಮಾನ ಬೇಕು ಕುರಿ ಕಾಯ್ಬೇಕಾದ್ರ?
ಹ್ಞೂ. ಅವಕ್ರೇ ನೋಡ್ರಿ, ನಮ್ಗೆ ದಂಬು ರೀ, ದಂಬು ಬೇಕ್ರಿ ತಪ್ಪಲು ಕೊಯ್ಯಾಕ ನಮ್ಗೆ.
ಹಾಂ ಹಾಂ
ಮತ್ತು ಎರಡು ಚಪ್ಪಲ್ ಬೇಕ್ರಿ ಕಾಲಾಗ ಹಾಕ್ಯನಕ.
ಎಂಥವು ಇರ್ಬೇಕಪ್ಪ ಅವು?
ನಮ್ಗೆ ನೋಡ್ರಿ ಇಂಥ ತೊಗಲಿನ ರೀ, ಒಂದು ಬೇರೆ ಚಪ್ಪಲ್ ರೀ ಇವು.
ತೊಗಲಿನೂ ಅವು? ಹಾಂ
ತೊಗಲಿನ ಚಪ್ಪಲ್ ಅಂದ್ರೆ ಅವು ಬೇರೆ ರೀ ಸಂತೆನು.
ಹಾಂ ಅಂಥವು ಹಾಕ್ತೀರೇನ ಮತ್ತೇನು?
ಹೇಳ್ರಿ, ಅವ್ನು ಹಾಕಲ್ರಿ ಈಗ.
ಹಾಂ.
ನಮ್ಗೆ ತೊಗಲಿನ ಚಪ್ಪಲನ್ನ ಬೇಕ್ರಿ, ಅವು ಬೇಕು ಇಲ್ಲ ಅಂತಲ್ರಿ.
ಮತ್ತು?
ಆದ್ರೆ ಏನ್ರಿ, ಇದ್ರಾಗ ಮೂರು ತಟ ಐತೆ ರೀ ಇದ್ರಾಗ.
ಹಾಂ.
ಮೂರು ತಟ ಐತ್ರಿ. ಆದ್ರೆ ಹಾಕ್ಯನದು ಈಗ ಈಗ ಮತ್ತೊಂದಕ್ಕೆ ಇವನ ರೀ ನಾವು ಹಾಕ್ಯನದು.
ಹೌದನ್ರಿ, ಚಲೋ ಆತು.
ಅವು ಹ್ಞೂ ರೀ.
ಮತ್ತೇನು ಬಳಸ್ತೀರಪ್ಪ?
ನಾವು ಬೆಳ್ಸೋದು ನೋಡ್ರಿ, ಈಗ ಕುರಿ ತಪ್ಪಲ್ ತರ್ತಾರೆ ಮುಂಜಾನೆ.
ಹ್ಞೂ
ಮತ್ತು ಜಾಲಿಕಾಯಿ ಬಿಡಕ್ಕೆ ಎಲ್ಲಾರ ಒಂದು ಬಡಿಗೆ ಬೇಕು ರೀ, ಮತ್ತು ಬಟ್ಟೆ ಬೇಕು ರೀ, ಮತ್ತು ಎಲ್ಲ ಇಂಥವೆಲ್ಲ ಬೇಕಲ್ರಿ ಮತ್ತು ನಮ್ಗೆ ಈಗ ಒಟ್ಟು.
ಹ್ಞೂ ಅಲ್ಪ ಬಟ್ಟೆ ಇರ್ಲಾರ್ದ ಹಂಗೆ ಅಡ್ಡಾಡೋದು ಹೆಂಗೆ?
ಹ್ಞೂ ರೀ.
ಬಟ್ಟೆ ಬೇಕೇ ಬೇಕು ಬಿಡ ಅದು.
ಹ್ಞೂ ರೀ.
ಮತ್ತೆ ನಾವು
ಕಲ್ಲು ಕಲ್ಲು ಊಟ.
ಕಲ್ಲಿ.
ಹಾಂ, ಏನಪ್ಪ ಅದು?
ಹಾಂ, ಕಲ್ಲು ಬೇಕಾ ಬೇಕ್ರಿ ಅವು. ಅದು ಕಲ್ಲು ರೀ, ಬುತ್ತಿ ಹಾಕ್ಯನಾಕ.
ಅದು ಎದಕ್ಕೆ ಬೇಕಪ್ಪ ಅದು?
ಅದರಿಂದ ಬುತ್ತಿ ಹೊತ್ಕೊಂಡು ಹೋಗ್ರಿ.
ಬುತ್ತಿ ಹೊತ್ಕೊಂಡು ಹೋಗ್ಬೇಕನ?
ಹ್ಞೂ ರೀ.
ಬುತ್ತಿ ಬುತ್ತಿ ಕಟ್ಕೊಂಡು ಹೋಗ್ಬೇಕದು.
ಹಾಂ, ಬೇಕು ರೀ.
ಇಲ್ಲನಪ್ಪ ನಿಮ್ಮ ಕಲ್ಲಿ?
ಕಲ್ಲು ಅದಾವ ರೀ, ಮನೆಗೆ ಇಟ್ಟು ಬಂದೀವಿ ರೀ, ನಾವು ತಂದಿಲ್ಲ.
ಮನೆಗಿಟ್ಟ ಈಗ ಈಗ ಇಟ್ಟು ಈಗ.
ಹಾಂ, ಈಗ ಇಟ್ಟು ಬಂದೀವಿ ರೀ.
ಹಾಂ.
ಹಾಂ, ಈಗ ಇಟ್ಟು ಬಂದೀವಿ ರೀ, ಸಾಯಂಕಾಲ ಹೋಗಿ ಇಟ್ಟು ಬಂದೀವಿ.
ಇಟ್ಟು ಬಂದ್ರೇನ?
ಹ್ಞೂ ರೀ.
ಯಾರು ಒಯ್ದಿದ್ರ?
ಇಲ್ಲ ರೀ, ನಮ್ಮ ಅಣ್ಣ ತಮ್ಮ ಅಂದ್ರೆ ಈಗ ಹೊಳ್ಳಿ ಉಣಕ್ಕೆ ಹೋಗಿ ಇಟ್ಟು ಬಂದ್ರೆ ಆತು.
ಹಾಂ.
ಹ್ಞೂ ರೀ.
ಹೌದನ, ಚಲೋ ಆತ. ಕುರಿ ಏಸದ ನಿಮ್ಮ ಒಟ್ಟ?
ನಮ್ಮ ಕುರಿ ಒಂದು 70 ಹಾಕೋರಿ.
ಕುರಿ ಕಾಯೋದು ಬೇಷೇನು ಮತ್ತು ಶಾಲಿಗೆ ಹೋಗೋದು ಬೇಷಪ್ಪ?
ನಮ್ಮ ಲೆಕ್ಕ ನೋಡಿ ಸಾಲಿ ಕಲಿಯೋದು ಬೇಸಿತ್ತು ಬಿಡ್ರಿ, ಕುರಿ ಕಾಯ್ದ ಮನ್ಸಿಗೆ ಬಂದ್ಬಿಡ್ತ್ರಿ.
ಹೌದನ?
ಹ್ಞೂ ರೀ.
ದಿನ ಹೆಂಗೆ ಟೈಮ್ ಪಾಸ್ ಮಾಡ್ತೀರಿ ಇಲ್ಲಿ ಕುರಿ ಕಾಯ್ಕೊಂತ?
ಟೈಮ್ ಪಾಸ್ ಅನ್ನೋಕ್ಕೇನಿಲ್ಲ ರೀ, ಸ್ವಲ್ಪ ಅತ್ತಾಗಿತ್ತಾಗ ಹುಡ್ರು ಬಿಟ್ರ ಇದ್ರೆ ಅರೇಂಜ್ ಮಾಡ್ತೀವಿ ರೀ.
ಹಾಂ.
ಹುಡ್ರು ಇಲ್ಲ ಇಲ್ಲಂದ್ರೆ ಇಬ್ರು ಹೊತ್ತು ಮಟ್ಟ ಕಾಯಿ ಕುರಿ ಕಾಯ್ಬೇಕು ರೀ ಯಾಕೆ.
ಹ್ಞೂ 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 ಹ್ಞೂ. ನಿಮ್ಮ ಅಣ್ಣ ನೀನು ಇಬ್ಬರು ಕಾಯ್ತೀರೇನ?
ಹಾಂ, ಇಬ್ರ ನೋಡ್ರಿ, ಇಬ್ರ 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 ರೀ, ಇಬ್ರ.
ಇಬ್ರ? ಹಾಂ. ಈಗ ಮೊದಲು ಎಷ್ಟಿದ್ದು ನಿಮ್ಮ ಕುರಿ?
ಮೊದ್ಲಕ್ಕ ಒಂದು 25 ರೀ.
20 ಕುರಿ ಇದ್ವನ?
ಹ್ಞೂ ರೀ.
ಈಗ ಎಷ್ಟಾಗ್ಯಾವಪ್ಪ?
ಈಗ ಒಂದು 60 ತಗೋ ನೋಡ್ರಿ.
ಒಂದು 60 ಅಕ್ಕವಲ್ಲ?
ಹ್ಞೂ ರೀ.
ಅಲ್ಲೇ ಒಬ್ಬ ಹುಡುಗಿಂತಾನಲ್ಲ ಆತ?
ಆತನು ಒಂದು 60 ಅದ ರೀ ಹುಡುಗನು.
ಆತನು ಒಂದು 60.
ಹ್ಞೂ ರೀ.
ಉಸುರು ಸೇರಿ ಈಗ ಒಟ್ಟು ಟೋಟಲ್ ಒಂದು ಒಂದು ಎಷ್ಟು ಅದಾವಪ್ಪ?
120 ಹಾಕೋರಿ. 120 ಹಾಕೋರಿ.
ಹಾಂ, 120.
ಹಾಂ, 120 ಹಾಕೋರಿ.
ನಿಮ್ಮ ಅವರು ಹೊಸರು ಕಲಿಸಿ ಇಷ್ಟು ಅದಾವಲ್ಲ ಕುರಿ?
ಹಾಂ, ಎಲ್ಲ ಕಲ್ಸಿರಿ. ಹ್ಞೂ ರೀ.
ಹ್ಞೂ ಹ್ಞೂ. ಮತ್ತು ಅವು ಎಷ್ಟು ತಿಂಗ್ಳಿಗೊಮ್ಮೆ ಐತೇವಪ್ಪ ಇವು?
ಅವು ವರ್ಷಕ್ಕೊಂದು ಸೂಲ ರೀ.
ವರ್ಷಕ್ಕೊಂದು ಒಂದು ಐತೇವನ ಎರಡು ಐತೇವ?
ಒಂದೊಂದೇ ಸೂಲ ಬೇಸ್ ಮೇಕೆಂದ್ರೆ ಎರಡು ಐತೆ ಸರ.
ಸೂಲ್ ಅಂತಾರ ಅವಕ್ಕೆ?
ಹ್ಞೂ ರೀ.
ಹ್ಞೂ ಹ್ಞೂ
ವರ್ಷಕ್ಕೆ ಒಂದೇ ಸೂಲ ರೀ. ವರ್ಷಕ್ಕೆ ಎರಡು ಸೂಲು ಐತಿ ಆಡು, ವರ್ಷಕ್ಕೆ ಎರಡು ಸೂಲು ಐತೆ ರೀ ಅವು.
ಹ್ಞೂ
ವರ್ಷಕ್ಕೆ ಎರಡು ಸೂಲು ಐತೆ ಸರ.
ಹ್ಞೂ.
ವರ್ಷಕ್ಕೆ ಒಂದೇ ಸೂಲು ನೋಡ್ರಿ ಕುರಿ ಅದು.
ಹೌದಲ್ರಿ?
ಹಾಂ, ಬೇಸ್ ಮೇಕೆಂದ್ರೆ ಎರಡು ಎರಡು ಸೂಲು ಐತೆ ರೀ ಕುರಿ ಬೇಸ್ ಮೇಕೆಂದ್ರೆ.
ಹ್ಞೂ ಹ್ಞೂ
ಅದು ಮೀಡಿಯಮ್ನಾಗ ಸ್ವಲ್ಪ ಮೇಕೆಂದ್ರೆ ಒಂದೊಂದೇ ಸೂಲು ಐತೆ ಕುರಿ.
ಹ್ಞೂ ಹ್ಞೂ
ಇಷ್ಟ ನೋಡ್ರಿ ಕುರಿ ಮೇದವು ಇಷ್ಟ ಮೀಡಿಯಮ್ ಐತೆ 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 ರೀ.
ಹ್ಞೂ
ಬೇಸ್ ಮೇಕೆ ಅಂತ ಬಂದು ಎರಡು ಎರಡು ಸೂಲು ಐತಾವೆ.
ಹ್ಞೂ ಹ್ಞೂ ಹ್ಞೂ. ರೇಷ್ಮೆಗೆ ಅಂತ ಬಂದ್ರೆ ಎರಡು ಎರಡು ಸೂಲು ಐತವೆ.
ಹ್ಞೂ, ಎರಡು ಎರಡು ಸೂಲು ಹೆಂಗೆ ಹೆಂಗೆ ವಾಹನ ಇರ್ತದೆ ಕುರಿ ಹಂಗಂಗೆ ಐತೆ ಸರ.
ಹ್ಞೂ ಹ್ಞೂ.
ಸ್ವಲ್ಪ ಆಡ್ರದಾಗ ಮೀಡಿಯಮ್ನಾಗ ಇತ್ತಂದ್ರೆ ಒಂದೊಂದೇ ಸೂಲು ಅದ ಸರ.
ಅಲ್ಪ ಇವಕ್ಕ ಮೈ ಪೈ ತೊಳೆಯೋದು ಏನಾರು ಮಾಡೋದು ಯಾವಾಗ ಮಾಡ್ತೀರಿ?
ಮೈ ಇವತ್ತು ನಿನ್ನೆ ತೊಳ್ಕೊಂಬಂದು ಸರ, ನಿನ್ನೆ ಸಂಕ್ರಮಣ ಅಲ್ರಿ.
ಹ್ಞೂ
ಹಾಂ, ಚೇಲ್ಕುಂಟಿ ಕ್ಯಾರಿಗೆ ಹೋಗಿ ತೊಳ್ಕೊಂಬಂದು ಸರ.
ಹ್ಞೂ. ಎಷ್ಟು ವರ್ಷಕ್ಕೊಮ್ಮೆ ತೊಳಿತೀರಿ?
ವರ್ಷದಾಗ ಎರಡು ಸಲ ತೊಳಿತೀರಿ, ಎರಡು ಸಲ ತೊಳಿತೀರಿ ಸರ.
ವರ್ಷದಾಗ ಎರಡು ಸರಿ ತೊಳಿತೀರೇನು ರೀ?
ಹ್ಞೂ ರೀ.
ಹಾಂ ಹಾಂ. ಅವು ಇವನ್ ಕಾಳಜಿ ಪಾಲನೆ ಪೋಷಣೆ ಹೆಂಗೆ ಮಾಡ್ತೀರಪ್ಪ?
ಏನು ರೀ
ಇವು ಆ ರಕ್ಷಣೆ ಪಾಲನೆ ಪೋಷಣೆ ಹೆಂಗೆ ಮಾಡ್ತೀರಿ?
ರಕ್ಷಣೆ ಅಂದ್ರೆ?
ಅಂದರೆ ಒಂದು ಅವಕ್ಕೆ ಏನಾರು ಟ್ಯೂಬು ಗೀಬು ಯಾವ ಸೂಜಿ ಗೀಜಿ ಎಣ್ಣೆ ಗಿಣ್ಣೆ ಔಷಧ ಅಷ್ಟು ಹೆಂಗೆ ಮಾಡ್ತ ಮೇಂಟೈನ್ ಮಾಡ್ತಾರೆ ಅಂತ ಕೇಳ್ತಾರೆ ಅವ್ರು.
ಹಾಂ, ಎಲ್ಲ ಮೇಂಟೈನ್ ಅನ್ರಿ.
ಹ್ಞೂ
ಎಲ್ಲ ಮೇಂಟೈನ್ ಹೆಂಗೆ
ಅದು ಏನು ಯಾವುದಿಲ್ಲ ರೀ, ಎಲ್ಲ ಒಂದು ವ್ಯವಸ್ಥೆ ಕಂಡಿರ್ತೀವಿ ರೀ
ಹೌದು.
ಹ್ಞೂ ಹ್ಞೂ.
ಅಡಿ ಮೇಲೆ, ಅದನ್ನ ತಂದು ಇದು ಮಾಡ್ತೀವಿ ರೀ.
ಮಾಡ್ತೀರೇನ?
ಹ್ಞೂ ರೀ.
ಜ್ವರ ಪರ ಬಂದ್ರೆ?
ಹಾಂ, ಅದನ್ನ ಇದು ತಪ್ಪ ತಂದು ಬಿಡ್ತೀವಿ, ಎಲ್ಲ ಚೊಕ್ಕಾಗಿ ಹೋಗ್ತಾವೆ ರೀ.
ಹ್ಞೂ
ಏನು ಸೂಜಿಲ್ಲ ದಬ್ಬಿಲ್ಲ ರೀ.
ಹ್ಞೂ
ಪೂರಾ ಜಡ್ಡು ಬಂತಂದ್ರೆ ಸ್ವಲ್ಪ ಡಾಕ್ಟ್ರ್ ಕರ್ಕೊಂಡು ಸೂಜಿ ಮಾಡ್ಸಿ ನೋಡಿರಿ ಸರ್.
ಹ್ಞೂ. ಚಲೋ ಆತಳಪ್ಪ. ಮತ್ತೇನು ಈಗ ಎಲ್ಲಿಗೆ ಹೋಗ್ಬೇಕು ಈಗ?
ಆಯ್ತು, ಈಗ ಅಟೆಗೆ ಹೋಗಿ ನೋಡಿ ಸರ್, ಈಗ ಅಟೆಗೆ ಹೋಗಿಸಿ.
ಸೀದಾ ಅಟ್ಟೆಕ?
ಹ್ಞೂ ರೀ.
ಹ್ಞೂ ಹ್ಞೂ.
ಮರಿ ಪರಿ ಕುಡಿಸಿ ನಾವು ಹಳ್ಳಿ ಬರೋದಾಗ 8 ಆಕೈತೆ ನೋಡಿ ಸರ್.
ಹೌದಲ್ಲ?
ಹ್ಞೂ ರೀ.
ಹ್ಞೂ ಹ್ಞೂ ಹ್ಞೂ.
ಹೌದು.
ಏನಪ್ಪ ನಿಮ್ಮ ಹೆಸ್ರು ಏನು ರೀ ಇವ್ರ?
ನಮ್ಮ ಹೆಸ್ರು ಸರ್ ಅನ್ವೇಷ್ ನೋಡ್ರಿ.
ಅನ್ಮೇಶ.
ಅನ್ವೇಷ್.
ಅನ್ಮೇಶ, ಎಷ್ಟು ವರ್ಷದಿಂದ ಕುರಿ ಕಾಯಕತ್ತಿಯಪ್ಪ?
ನಾವು ಈಗ ಒಂದು 3 ವರ್ಷ ಆತು ನೋಡಿ ಸರ್.
3 ವರ್ಷ ಆತನ?
ಹ್ಞೂ ರೀ.
ಕುರಿ ಕಾಯೋದು ಬೇಷನ್ ಸಾಲಿಗೆ ಹೋದ ಬೇಷ?
ಸಾಲಿ ಕಾಯ್ದು ಬೇಸಿತ್ತು ಸರ, ಕುರಿ ಕಾಯ್ದ ಹೊಂಟಿವಿ ನೋಡಿ ಸರ್ ಈಗ.
ಏ ಬಸ್ಯ, ಏಯ್
ಕಲಿಬೇಕಿಲ್ಲ ಸಾಲಿ?
ಇಲ್ಲ ರೀ ಸರ, ಸ್ವಲ್ಪ ಅವಾಗ ಒಕ್ಕಲ್ತನ ಹೋಯ್ತಲ್ಲ ರೀ, ಬಿಟ್ಬಿಟ್ಟಿವಿ ರೀ ಅವಾಗ.
ಒತ್ತು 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 ಬಾ, ಏ ಒತ್ತು.
ಹ್ಞೂ ರೀ.
ಹ್ಞೂ ಹ್ಞೂ. ಈಗ ಎತ್ತಾಗ ಹೊಂಟ್ರಿ ಕುರಿ ಹೊಡ್ಕೊಂಡು?
ಕುರಿ ಎಟ್ಟಕ್ಕೆ ಹೋಗ್ಬಿಡಿ ಸರ.
ಹಾಂ, ಹಳ್ಳಿ ಆದವ?
ಹ್ಞೂ ರೀ.
ಮೇದವ?
ಹಾಂ, ಮಾಡಿ ತುಂಬ.
ಓಕೆ. ಸ್ವಲ್ಪ ಮತ್ತು ನಿಮ್ಗೆ ಬಟ್ಟೆ ಬರೀ ಉಣ್ಣಾಕ ತಿನ್ನಕ ಬೇಕಂದ್ರೆ ಮತ್ತೆ ಹೆಂಗೆ ಮಾಡ್ತೀರಪ್ಪ?
ನಾವು ರೀ ಸರ, ಈಗ ಮತ್ತು ಉಣ್ಣಾಕ ಯಾಕಂದ್ರೆ ಹೊಲ್ದಾಗ ಹಟ್ಟಿ ಹಾಕ್ತೀವಿ ಸರ.
ಹಾಂ.
ಈಗ ಕಾಳು ಕೊಟ್ರೆ ಏನಾರ ಒಂದು ನಡ್ದೇವ್ರಿ ಸರ್.
ಹ್ಞೂ.
ಈಗ ಕಾಳು ಕೊಡ್ಲಂದ್ರೆ ಮತ್ತೆ ನಮ್ಮ ತಿಪ್ಪಲ ನಾವೇನೋ ನೋಡ್ಕೊಂತೀವಿ ಸರ್.
ಹ್ಞೂ.
ನಾವು ನೋಡ್ಕೊಂಡು ಮತ್ತೆ ಹಿಂದ್ಗಡೆ ಅವು ಪೋಸ್ಟ್ ನಮ್ಮ ನಾವೇ ಖರ್ಚು ಮಾಡಿ ಎಲ್ಲ ಇದು ಮಾಡಿ ಒಟ್ಟು ಕಾಳು ಹಾಕಿ ಎಲ್ಲ ನಾವೇನು ಮಾಡ್ತೀವಿ ಸರ್.
ಮತ್ತು ರೊಕ್ಕ ಬರ್ಬೇಕಂದ್ರೆ ಏನು ಮಾಡ್ತೀರಿ?
ರೊಕ್ಕ ಬರಕಂದ್ರೆ ಸಂತ್ಯಾಗ ಹೋಗೋದು ಸರ್.
ಈ ಸಂತ್ಯಾಕ್ ಹೋಗಿ ಏನು ಮಾಡ್ತೀರಿ?
ಸಂತ್ಯಾಗ ಹೋಗಿ ಮಾರ್ತೀವಿ ರೀ ಅವನ್ನ.
ಹಾಂ.
ಮಾರ್ಕೊಂಬಂದು ಹೋಗಿ ಮತ್ತು ನಾವು ಹೊಟ್ಟೆ ಜೀವನ ಮಾಡ್ತೀವಿ ರೀ. ಯಾವ್ದಾರು ಬಟ್ಟೆಗೆ ಬರಿಗೆ ಉಣ್ಣಾಕ ಮತ್ತು ಅವಕ್ಕೆ ಕಾಳಿಗೆ ರೀ ಎಲ್ಲ ಉಣ್ತಾ ಜೀವನ ಮಾಡ್ತೀವಿ ರೀ ನಾವು.
ಹಾಂ. ಹೌದಲ್ಲ?
ಹ್ಞೂ ರೀ.
ಓಕೆ ಓಕೆ, ನಿಮ್ಮ ಕುರಿನೂ ಹೊಂಟು.
ಹೊಂಟು ರೀ.
ಮತ್ತೆ ಭೇಟಿ ಆಗೋಣ.
ಭೇಟಿ ಆಗೋಣ ಸರ್.
ನಮಸ್ಕಾರ ಅಣ್ಣ.
ನಮಸ್ಕಾರ ರೀ.
ಬಾಯ್ ಬಾಯ್.
ಬಾಯ್ ಸರ್, ನಮಸ್ಕಾರ.
ಹಾಂ, thank you.
Sir, thank you.
ಅರೇ.